ಹಾಯ್, ಇವತ್ತು ಆರೂವರೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳ ಬೆಳಗ್ಗೆನೆ ಸಂಕ್ರಾಂತಿ ಹಬ್ಬ ಆಗಿ ಇವತ್ತು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆರೂವರೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬೆಳಗ್ಗೆನೆ. ಹಾಲೆಲ್ಲ ಕರ್ದು ಇವಾಗ ತಗೊಂಡೋದ್ರು. ಈಗ ಹಸಿನ ಮೈ ತೊಳಿಬೇಕು, ಮತ್ತು ಕೊಟ್ಟಿಗೆ ತೊಳಿಬೇಕು, ಎಮ್ಮೆ ತೊಳಿಬೇಕು, ಎಲ್ಲ ತೊಳೆಯೋ ಕಾರ್ಯಕ್ರಮ ಇನ್ಮೇಲೆ. ಇವತ್ತು ಆ ಹಸುಗಳದ ಹಬ್ಬ, ದನಗಳೆಲ್ಲ ತೊಳಿಬೇಕು. ಈಗ ಹಾಲು ಹಾಕ್ಬಿಟ್ಟು ಬರೋಕೆ ಹೋಗೋರೆ, ಹಾಲು ಹಾಕ್ಬಿಟ್ಟು ಬಂದಮೇಲೆ ಸ್ಟಾರ್ಟ್ ಮಾಡಬೇಕು. ಎಲ್ಲ ತೊಳೆದು ಕೊಟ್ಟಿಗೆ ಎಲ್ಲ ಗಲೀಜಾಗ್ಬಿಟ್ಟೈತೆ. ಕೊಟ್ಟಿಗೆ, ಹಸುಗಳು, ಎಮ್ಮೆ, ದನಗಳು ಇವಾಗ ತೊಳೆದು ಇವತ್ತೆಲ್ಲ ಏನೇನಾಯ್ತದೆ ಮತ್ತು ದನಿಗೆ ಯಾವ ಥರ ರೆಡಿ ಮಾಡ್ತೀವಿ. ಸಿಂಪಲ್ಲೇ ಈ ಸತಿ ಪೂಜೆ, ಅಷ್ಟೇನು ಗ್ರ್ಯಾಂಡಾಗಿ ಮಾಡಲ್ಲ, ಹೋದ ಸತಿ ಹಂಗೆ ಸಿಂಪಲಾಗಿ ಮಾಡ್ತೀವಿ. ಅದನ್ನೇ ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತೀನಿ. ಯಾರೆಲ್ಲ ಹೊಸ ವೀಡಿಯೋ ನೋಡ್ತೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ವೀಡಿಯೋ ಪೂರ್ತಿಯಾಗಿ ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ವೀಡಿಯೋಸ್ ಎಲ್ಲ ನಿಲ್ಲಿಸಿದ್ರೆ ಕೆ ಕಮೆಂಟಲ್ಲಿ ತಿಳಿಸ್ತಾ ಇದ್ದೀರಾ ವೀಡಿಯೋ ಹಾಕಿ ಅಂತ. ನಿಮಗೆಲ್ಲರಿಗೂ ತುಂಬ ತುಂಬ thank you. ಈಗ ಹಸಿನ ಮೈಯೆಲ್ಲ ತೊಳೆದಾಯಿತು, ಕೊಟ್ಟಿಗೆನೂ ತೊಳೆದಾಯಿತು. ನಾಟಿ ಹಸ ಮಾತ್ರ ಇವಾಗ ದನಗಳು ತೊಳಿಬೇಕು. ಹಸುದು ಎಮ್ಮೆದೆಲ್ಲ ಮುಗೀತು. ಇವಾಗ ದನಗಳು ಮೀನು ಅವನ್ನ ಪಳ್ಳ ಪಳ್ಳ ಅಂತ ತೊಳಿಬೇಕು ಇವತ್ತು. ಯಾಕೆ ಅಂದರೆ ಇವತ್ತು ಅವನು ಎಲ್ಲ ಕಿಚಾಯಿಸೋದು, ಅದಕ್ಕೆ ಎಮ್ಮೆನೂ ಎಲ್ಲ ತೊಳೆದು ಇವತ್ತು ಕಟ್ಟಾಕಿದ್ವಿ. ಈಗ ದನಿಗೆ ಎಲ್ಲ ತೊಳೆದು ಇವಾಗ ಟೈಮ್ ಬಂದು ಇವಾಗ ನಾಲ್ಕೂವರೆ, ನಾಲ್ಕೂವರೆಗೆ ಸಿಂಪಲ್ ಡೆಕೋರೇಷನ್ ಮಾಡ್ತಾವ್ರೆ. ಏನೇನೋ ಹಾಕಿ ಅಪ್ಪ ಮಗ ಇಬ್ಬರು ಮಾಡ್ತಾವ್ರೆ. ಇವೆಲ್ಲ ಐಟಮ್ಸು ಹೋದ ವರ್ಷನವೇ, ಈ ವರ್ಷ ಏನೂ ತಂದಿಲ್ಲ. ಎಲ್ಲ ಹೋದ ವರ್ಷದವೇ ತಗೊಬಂದು ಮಡಿಕೊಂಡಿದ್ದೀವಿ, ಇನ್ನೂ ಇದ್ದು ಅದನ್ನೇ ಹಾಕ್ತಾಯಿದ್ದೀವಿ ಇವಾಗ. ಎಕ್ಸ್ಟ್ರಾ ಐಟಮ್ಸು ಅಂತ ಏನಿಲ್ಲ, ಅದೇ ಮಿಂಚು ಅಂತಂದವ್ರೆ, ಇನ್ನು ಏನೂ ಇಲ್ಲ. ಇವಾಗ ಸ್ಟಾರ್ಟ್ ಮಾಡೋರೆ. ಫೈನಲ್ ಡೆಕೋರೇಷನ್ ಯಾವ ಥರ ಬಂತು ಅಂತ ತೋರಿಸ್ತೀನಿ. ಫೈನಲ್ಲು ಈ ಥರ ಆಯಿತು. ಕನಕಾಂಬ್ರವೆಲ್ಲ ಹಾಕಿ ಹೋದ ವರ್ಷ ಹಾರ ಮತ್ತು ಟೇಪು ಎಲ್ಲ ಕಟ್ಟಿದ್ದು, ಅದ್ರದ್ದೊಂದು ಕ್ಲಿಪ್ ಹಾಕ್ತೀನಿ ನೋಡಿ ಸೈಡಲ್ಲಿ, ಎಲ್ಲ ಹಾಕಿದ್ದು. ಈ ವರ್ಷ ಇಷ್ಟೇ. ಅದರೊಳಗೆ ನನ್ನ ಮಗ ಫೋಟೋ ತಕ್ಕ ತೆಗಿ ತೆಗಿ ಅಂತ ಅಂದ್ಬಿಟ್ಟು ಹೋಗಿ ನಿಂತ್ಕೊತಾವನೆ. ಅವು ಪಿ ಪಿ ಕಟ್ಟಿರೋದಕ್ಕೆ ಏನೋ ತಲೆ ಮೇಲೆ ಆಯ್ತಲ್ಲ ಆಯ್ತಲ್ಲ ಅಂತ ಅವು ಒದ್ರಾಡ್ತಾವೆ. ಇನ್ನು ಕಿಚಾಯ್ಸಗಂಟ ಮಡಿಕತ್ತವೆ ಹೆಂಗೋ ಗೊತ್ತಿಲ್ಲ.
ಇವಾಗೆಲ್ಲ ರೆಡಿ ಆಯಿತು. ಟೈಮು ಆಲೇ ಐದೂವರೆ. ಆಲೇ ಒಂದು ಸ್ವಲ್ಪ ದನಗಳು ಬಂದು ನಿಂತವೆ. ನಮ್ಮದು ನಮ್ಮನೆ ಮುಂದೆಯೇ ದನ ಕಿಚ್ಚಾಯಿಸೋದು, ಅದಕ್ಕೋಸ್ಕರ ನಾವು ಲೇಟೆಸ್ಟ್ ಹೋಯ್ತಿಲ್ಲ ಲೇಟಾಗಿ. ನಮ್ಮದು ಒಂಟಿ ಮನೆ ಆಗಿರೋದ್ರಿಂದ ನಮ್ಮದು ಸಪ್ರೇಟ್, ನಮ್ಮವೇ ಮಾತ್ರ ಬರ್ತವೆ, ಇನ್ನೆಲ್ಲ ಬೇರೆ ಆ ಕಡೆ ಈ ಕಡೆ ಹೋಯ್ತವೆ. ಮಧ್ಯದಲ್ಲೇ ನಮ್ಮನೆ ಸಪ್ರೇಟು. ಈಗ ಹೊರಟು ನನ್ನ ಮಗ ಹೊಡ್ಕೊ ಹೋಯ್ತಾವನೆ. ಮನೆ ಮುಂದೆನೇ ಕಿಚ್ಚಾಯಿಸೋದು ನೋಡಿ. ನಮ್ಮ ಮನೇಲಿ ನಮ್ಮೂರಲ್ಲಿ ಇಷ್ಟು ದನ ಎಮ್ಮೆ ಕಾಣಿಸಲ್ಲ, ಕತ್ತಲೆ ಆಗ್ಬಿಟ್ಟಿದೆ. ಸುಮಾರಾಗವಷ್ಟೇ ದನಗಳು, ಯಾಕೆಂದರೆ ಯಾರೂ ಅಷ್ಟು ದನಗಳು ಕಟ್ಟಿಲ್ಲ. ಎಲ್ಲ ನಮ್ಮ ಕಡೆ ಸೀಮೆ ಹಸುಗಳು ಜಾಸ್ತಿ, ಸೀಮೆ ಹಸುಗಳು ಮತ್ತು ಎಮ್ಮೆಗಳು ಜಾಸ್ತಿ, ದನಗಳು ಕಮ್ಮಿ. ಎಮ್ಮೆಗಳನ್ನೇ ಹೊಡ್ಕೊಬಂದವ್ರೆ. ಈಗ ನಮ್ಮ ಮನೆ ಕಡೆದೊಂದು ಬಿಟ್ಟು ಬೇರೆ ಕಡೆಗೆ ಹೋಗೋ ಕಡೆಗೆ ಬೆಂಕಿ ಈ ಥರ ಹಚ್ಚವ್ರೆ. ಎಲ್ಲ ದನಗಳು ಆ ಕಡೆ ಓಡೋದು, ನಮ್ಮವು ಮಾತ್ರ ಈ ಕಡೆ ಅಷ್ಟೇ, ನಮ್ಮ ಮನೆ ಕಡೆಗೆ. ಇಷ್ಟೇ ಇವತ್ತಿನ ಹಬ್ಬ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.